ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Rani. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಮಾರ್ನಿಂಗ್ ಇಂದ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಇವತ್ತು ತುಂಬಾನೇ ದಿನ ಆಗೋಯ್ತು. ನಾನು ಅಂದರೆ ಊರಿಗೆ ಹೋದಾಗ ಚಿಕನ್ ತಿಂದಿದ್ದಿತ್ತು, ಬಟ್ ಆದರೆ ಮನೇಲಿ ಇಲ್ಲಿ ಚಿಕನ್ ಮಾಡಿ ತುಂಬ ದಿನ ಆಗೋಗಿತ್ತು. ಚಿಕನ್ ಮಾಡೋಣ, ಚಿಕನ್ ಏನಾದರೂ ಸ್ವಲ್ಪ ಚಿಕನ್ನ ತೊಗೊಂಡು ಬರೋಣ ಅಂತೇಳಿ ಸ್ವಲ್ಪ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಏನಾದರೂ ಅದು ಇದು ಕೆಲಸ ಇದೆ, ಸ್ವಲ್ಪ ಚಿಕ್ಕ ಪುಟ್ಟದ್ದು ಅದೆಲ್ಲ ಮುಗಿಸ್ಕೊಂಡು ಬರ್ತಾ ಏನು ತೊಗೊಂಡು ಬರ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನು ಕೂಡ ನೀವು ಈ ವ್ಲಾಗ್ನ ಕಂಟಿನ್ಯೂ ನೋಡ್ತಾನೆ ಹೋಗಿ ಹಾಗಂತ ಹೇಳ್ತಾ ಮತ್ತೆ ಒಂದು second welcome back to my channel. ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಅರ್ಲಿ ಮಾರ್ನಿಂಗ್ ನಾನು ಕಾಫಿ ಕುಡ್ದೇಳೆ ನಾನು ಹೊರಗಡೆ ಬಂದಿದ್ದಾಯಿತು. ಸ್ವಲ್ಪ ಚಿಕನ್ ತೊಗೋಬೇಕಾಗಿತ್ತು, ಹಾಗೆ ಸೊಪ್ಪು ಅದು ಇದು ತರಕಾರಿ ತೊಗೋಬೇಕಾಗಿತ್ತು. ಅಂದರೆ ತರಕಾರಿ ಮಾರ್ಕೆಟ್ ಒಳಗೆ ತರಕಾರಿ ನಾವು ಮಾತಾಡ್ಸೋ ಹಾಗೆ ಇಲ್ಲ. ಟೊಮೊಟೊ ರೇಟ್ ಕೇಳಿಬಿಟ್ರೆ ಟೊಮೆಟೊ ಹಣ್ಣಿನ ಸಹವಾಸನೇ ಬೇಡ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಆದರೂ ಈ ಒಂದು ನಾನು ಮಾಡ್ತಿರೋಂಥ ಗ್ರೀನ್ ಚಿಲ್ಲಿ ಥರದ ಒಂದು ಚಿಕನ್ನು, ಬಟ್ ಆದರೆ ಅದು ವೆರೈಟಿಯಾಗಿ ಏನೋ ಮಾಡೋಕ್ಕೋಗಿ ಏನೋ ಥರ ಆದರೂ ಕೂಡ ಟೇಸ್ಟಿಯಾಗಿ ಬಂತು ಅದು ಚಿಕನ್ನು. ಆದರೂ ಕೂಡ ಅದಕ್ಕೆ ಟೊಮೊಟೊ ಬೇರೆ ಸಾರಿಗಾದರೂ ಬೇಕಾಗಿತ್ತು, ಅದಕ್ಕಲ್ದಿದ್ರು ಕೂಡ. ಬಟ್ ತೊಗೊಂಡಿದ್ರು ತೊಗೊಂಡೇ ಇದ್ರೂ ಕೂಡ ಗ್ರೀನ್ ಚಿಲ್ಲಿ ಏನು ನಾನು ಮನೆಗೆ ಮಾಡ್ತಾಯಿದ್ದೀನಲ್ವ, ಗ್ರೀನಿಶ್ ಆಗಿರಬೇಕು ಅಂತ ನನ್ನ ಮಗಳು ಎಕ್ಸ್ಪೆಕ್ಟ್ ಮಾಡಿದಂಥ ಚಿಕನ್ನಿಗೆ. ಬಟ್ ಆದರೆ ಅದಕ್ಕೆ ನಾನು ಟೊಮೊಟೊ ಇದ್ದರೂ ಇಲ್ದಿದ್ರು ಹಾಕೋ ಥರ ಏನು ಇರಲಿಲ್ಲ. ಹಾಗಾಗಿ ನಾನು ಟೊಮೊಟೊ ತುಂಬಾ ರೇಟಿತ್ತು, 50 ರೂಪಾಯಿ ಮೇಲೆ 50 ಹಾಗೆಲ್ಲ ಹೇಳ್ತಾಯಿದ್ರು, ಎಲ್ಲೂ ಕಮ್ಮಿ ಇರಲಿಲ್ಲ. ಹೋದ ವಾರ ಹೋದಾಗ ನಾನು ಹಂಗೆ ಮಾರ್ಕೆಟಿಗೆ ಹೋದಾಗ ಜಸ್ಟ್ 10 ರುಪೀಸ್ ಹೇಳಿದರು, 10 ರೂಪಾಯಿ ಅಂತ ಹೇಳಿದರು. ನಾನು ಮಿಸ್ ಮಾಡ್ಕೊಂಬಂದೆ, ತಗೊಂಬರೋಕ್ಕಾಗ್ದೇ ತಗೊಂಬರಲಿಲ್ಲ ನಾನು. ಅರ್ಜೆಂಟಲ್ಲಿ ಈ ಕಡೆ ಬಂದುಬಿಟ್ಟೆ, ಏನೋ ಕೆಲಸ ಇತ್ತು ಅಂತೇಳಿ. ಇವಾಗ ನೋಡಿದರೆ 50 ರೂಪಾಯಿ ಆಗೋಗ್ಬಿಟ್ಟಿದೆ. ದಿಢೀರಂತ ತರಕಾರಿ ರೇಟ್ಗಳು ಏರ್ಬಿಡ್ತವೆ, ದಿಢೀರಂತ ಇಳಿದ್ಬಿಡ್ತವೆ. ಯಾವ ಟೈಮಲ್ಲಿ ಏರ್ತವೆ, ಯಾವ ಟೈಮಲ್ಲಿ ಇಳಿತವೆ ಹೇಳೋದಕ್ಕೆ ಬರೋದಿಲ್ಲ, ಹಾಗಾಗೋಗುತ್ತೆ. ಕೊತ್ತಂಬರಿನೂ ಕೂಡ ಮೊನ್ನೆ 25 30 ರೂಪಾಯಿ ಹಿಂಗೆಲ್ಲ ಹೇಳ್ತಾಯಿದ್ರು. ಇವಾಗ ನೋಡಿದರೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗುವಾಗ ಎಷ್ಟು 20 ರೂಪಾಯಿಗೆ 3 ಏನೋ ಹೇಳ್ತಾಯಿದ್ರು, 4 ಮಾಡಿನೂ ಕೂಡ ಕೊಡ್ತಾಯಿದ್ರು. ಇದೆಲ್ಲ ಹೋಲ್ಸೇಲ್ ಜಾಗ, ಹೋಲ್ಸೇಲಲ್ಲಿ ಕೊಡ್ತಾರೆ, ಇಲ್ಲೇ ಎಲ್ಲರೂ ತಗೊಳ್ಳೋದು. ಇಲ್ಲಿ ಸಮೀಪ ಇರೋಂಥ ಮನೆಗಳು ಏನಿದಾವೆ ಆ ಕಡೆ ಈ ಕಡೆ ಎಲ್ಲನೂ ಕೂಡ ಅವರೆಲ್ಲ ಬಂದು ತಗೊತಾರೆ. ಮತ್ತು ಮಾರ್ಕೆಟಲ್ಲಿ ಮಾರ್ಕೆಟ್ ಇಡ್ತಾರಲ್ವ, ತರಕಾರಿ ಅಂಗಡಿಯೆಲ್ಲ ಇಡ್ತಾರಲ್ವ ಅವರು, ಮತ್ತು ಊರಿಂದ ಊರಿಗೆ ವೆಹಿಕಲ್ಸಲ್ಲೆಲ್ಲ ತಿರುಗಾಡ್ತಾರಲ್ವ ಅವರು ಕೂಡ ಇಂಥ ಹೋಲ್ಸೇಲ್ ಕಡೆ ಬಂದು ತೊಗೊಂಡೋಗ್ತಾರೆ. ಹೋಟ್ಲು ಸೈಡು ಅಲ್ಲಿ ಅವರು ಎಲ್ಲನೂ ಕೂಡ ತೊಗೊಂಡೋಗಿ ಇದನ್ನು ಕಮ್ಮಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾರೆ. ಮಾರೋರು ಕೂಡ ಇಲ್ಲೇ ಬಂದು ತೊಗೊಂಡೋಗೋಂಥದ್ದು. ಹಾಗೆ ನನಗೆ ಎವ್ರಿ ಟೈಮ್ ಯಾವಾಗಲೂ ನನಗೆ ಏನಾದರೂ ಸಂತೆ ಮಾಡಬೇಕು ಅಥವಾ ಐಟಮ್ಸ್ ಬೇಕು ಅಂದರೆ ಇಲ್ಲಿ ಬಂದು ತೊಗೊಂಡೋಗ್ತೀನಿ.
ಈಗ ನಿಂದೆಲ್ಲ ಲೆಕ್ಕಾಚಾರ ಚುಪ್ತ ಸರಿಯಾ?
ಅಕ್ಕ ಅರ್ಧ ಲೀಟ್ರು ಇದು ಇಟ್ಕೊಡಿ ಆಯಿಲು.
ಎಣ್ಣೆ.
ಅರ್ಧ ಲೀಟ್ರು ಇದು ಸನ್ ಪ್ಯೂರ್.
ಏನು ಊರಿಗೆ ಹೋಯ್ದ್ರ?
ಅಂಕಲ್.
ಊರಿಗೆ ಹೋಯ್ದ್ರ?
ಮೊನ್ನೆ ಹೋಗಿದ್ದೆ, ಏನು ಬಂದೆ ಅವತ್ತು ಊರಿಂದ. ಹಾಂ, ಮೊನ್ನೆ ಮೈಸೂರಿಂದ ಬಂದಿದ್ದೆ, ತವ್ರ ಮನೆಗೆ ಹೋಗಿದ್ದೆ.
ಗಾಯ್ಸ್, ನಮ್ಮ ಮಮ್ಮಿ ಚಾನಲ್ ನಾನು welcome ಮಾಡ್ತಾ ಇದ್ದೀನಿ ಇವತ್ತು. Welcome back to Rani Kannada vlogs. ಬನ್ನಿ ಮಮ್ಮಿ, ಏನು ಮಾಡ್ತೀರಾ ನೋಡೋಣ. ಏನು ಮಾಡ್ತಿದ್ದೀರಾ ಹೇಳಿ.
ಇದೇ ನಾನು ಏನು ಗೊತ್ತಾ, ಇವಾಗ ಎಷ್ಟಾಯ್ತು ಗೊತ್ತಾ ಟೈಮು? ಫುಲ್ ಕತ್ಲು. ನಂದು ಜುಟ್ಟು ನೋಡಿ ಹಂಗಿದೆ, ಫುಲ್ ಕತ್ಲಾಗಿದೆ. ಏನು ಗೊತ್ತಾ, ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ.
ಹಾಂ,
ನಾನು ಲೇಟ್ ಆಯ್ತು ಇವತ್ತು ಅಡುಗೆ ಇದು ಮಾಡೋದಕ್ಕೆ. ಏನು ಅಂತಂದರೆ ಚಿಕನ್ ಮಾಡೋಣ ಅಂತೇಳಿ, ಚಿಕನ್ ಗ್ರೀನ್ ಚಿಕನ್ ಮಾಡೋಣ ಅಂತ ಏನೋ ಒಂದು ಮಾಡೋಣ ಅಂತ ಹೊರಟೆ. ಅದು ಹೋಗ್ಬಿಟ್ಟು ಕರೆಂಟಿನ ಪ್ರಾಬ್ಲಮ್, ಕರೆಂಟ್ ಇಲ್ಲ. ಹಂಗಾಗಿ ಮಿಕ್ಸಿಗೆ ಆಗ್ತಾ ಇಲ್ಲ. ಈಗ ನಾನೇ ಒಂದು ಏನಾದರೂ ಐಡಿಯಾ ಮಾಡಿ ಮಾಡ್ತೀನಿ.
ಎಕ್ಸ್ಪೆಕ್ಟ್ ಮಾಡಿ ಚೆನ್ನಾಗಿರುತ್ತೆ.
ಹಾಂ, ಹೆಚ್ಚಿಟ್ಟು ಮಾಡೋಣ ಅಂತ.
1 ಗಂಟೆ ಟೈಮ್.
1 ಗಂಟೆ ಆಗಿದೆ ಟೈಮು. 2 ಸಲ ಕಾಫಿ ಕುಡಿದಿರೋಂಥದ್ದು ಅಷ್ಟೇ. ಇವಾಗ ಎಲ್ಲ ಜೋಡಿಸಿ ಇಟ್ಕೊಂಡು ಇನ್ನೇನು ಮಿಕ್ಸಿಗೆ ಹಾಕೊಳ್ಳೋಣ ಅಂತೇಳಿ ಇನ್ನು ಜೋಡಿಸಿ ಆಗ್ತಾ ಇದೆ, ಕರೆಂಟ್ ಹೋಯ್ತು. ಇವಾಗ ಈ ಕರೆಂಟ್ ಹಾಕಿ ಕೂತ್ಕೊಂಡ್ರೆ ಹೊಟ್ಟೆ ಕೇಳಲ್ಲ. ಸುಮಾರು 1 ಗಂಟೆ ಆಗಿದೆ. ಹಂಗಾಗಿ ಇವಾಗ ಬೇಗ ಬೇಗ ಹೆಚ್ಚಿಬಿಟ್ಟು ಏನಾದರೂ ಹೆಚ್ಚೆ ಮಾಡೋಣ ಅಂತ. ಹೆಚ್ಚಿನೇ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಕುಕ್ಕರೆಲ್ಲ ಬಿಡೋದು. ಕಾಯಿ ಹಾಕಲ್ವಲ್ಲ, ಕಾಯಿ ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ ಕಾಯಿ ಟೊಮೊಟೊ ಆದ್ರೆ ಅದು ಅಂತ ದಪ್ಪ ದಪ್ಪ ಸಿಗುತ್ತಪ್ಪ ಅನ್ನಂಗೆ ಅನ್ಸೋದು. ಇದೆಲ್ಲ ಸುಮ್ಮನೆ ಹಿಂಗೆ ಹೆಚ್ಚಾಕಿದ್ರು ಕೂಡ ನಡೆಯುತ್ತೆ. ಇದೊಂದು ಇವತ್ತೊಂದು ಸ್ಪೆಷಲ್ಲು ಇತ್ತಂದಿದ್ದೀನಿ, ಏನು ಗೊತ್ತಾ, ಕತ್ಲು ಕತ್ಲು
ಹುಡುಗಕ್ಕೆ ಎಲ್ಲಿದ್ಯಮ್ಮ ನೀನು ಅಂತ ಈ ಕಡೆ ಬಾ, ಹೇಳ್ಬಿಡು ಸುಮ್ಮನೆ ಇದೇನು ಹೇಳ್ತೀಯ ಅಂತ.
ಈಗ ಏನಾಗಿದೆ ಅಂದ್ರೆ ಕರೆಂಟ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಅಲ್ಲಿ ಸುಮ್ಮನೆ ಫುಲ್ ಕತ್ಲು ಕತ್ಲು ಥರ, ಅದಕ್ಕೆ ಫೇಸು ನೀಟಾಗಿ ಕಾಣ್ತಾ ಇಲ್ಲ. ನಾನು ಹೆಂಗಿದ್ದೀನಿ ನಮ್ಮ ಮನೇಲಿ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಸ್ಟಾರ್ಟ್ ಮಾಡಿದ್ದಾಳೆ ಇವತ್ತು ವ್ಲಾಗ್ನ. ನಾನು ಅಡುಗೆ ಮನೇಲಿ ಎಲ್ಲ ಜೋಡಿಸಿಟ್ಟಿದ್ದೆ. ಇನ್ನೇನು ಮಿಕ್ಸಿಗೆ ಹಾಕ್ಬೇಕು ಅನ್ನೋವಾಗ ಕರೆಂಟ್ ಹೋಯ್ತಲ್ವ, ಅದಕ್ಕೆ ಇವಾಗ ಹಂಗೆ ಕುತ್ಕೊಂಡ್ರಾಗಲ್ಲ. ಇವಾಗ ಎಲ್ಲ ಕೂಗ್ಬಿಡ್ತು ಮಧ್ಯಾಹ್ನದ್ದು, ಅಂದರೆ ಸುಮಾರು 1 ಗಂಟೆ ಮೇಲಾಯಿತು. ನಾನು ಕರೆಂಟ್ನವ್ರಿಗೂ ಫೋನ್ ಮಾಡಿ ಕೇಳಿದೆ, ಅವ್ರೇನು ಹೇಳಿದ್ರು ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ ಬರೋದು ಅಂತಂದ್ರೆ. ಇವಾಗ ಕಾಯ್ಕೊಂಡು ಕೂತ್ಕೊಂಡ್ರೆ ಪಾಪ ನಾನು ಸೀತಾ ಇದ್ದೀನಿ, ನನ್ನ ಮಗಳು ಸೀತಾ ಇದ್ದಾಳೆ, ಹೊಟ್ಟೆ ತಳ ಸೀತಾ ಇದೆ. ಅದಕ್ಕೆ ಈಗ ಏನು ಮಾಡೋಣ ಅಂತಂದರೆ ಅದನ್ನ ಏನಾದರೂ ಒಂದು ಐಡಿಯಾ ಮಾಡಿ ರುಚಿ ರುಚಿಯಾಗಿ ಮಾಡಿ ಕೊಡ್ತೀನಿ ಅವಳಿಗೆ. ಅರ್ಧ ಗಂಟೆವರೆಗೂ ವೆಯ್ಟ್ ಇನ್ನೇನು ಮಾಡೋದು, ಬರುತ್ತೋ ಬರೋದೋ ಇಲ್ವೋ, ಆಮೇಲೆ ಅದು ಟೈಮ್ ತೊಗೊಂಬಿಟ್ರೆ. ಹಾಗಾಗಿ ಅದಕ್ಕೆ ಇವಾಗ ನಾನು ಏನಾದರೂ ಒಂಥರ ಏನಾದರೂ ಮಾಡಿ ಒಟ್ಟು ಗ್ರೀನಿಶಾಗಿ ಮಾಡ್ಬೇಕಷ್ಟೇ. ಒಟ್ಟಿನಲ್ಲಿ ನನ್ನ ಮಗಳು ಗ್ರೀನಿಶ್ ಕೇಳಿದ್ಲು, ಗ್ರೀನಿಶಾಗಿ ಮಾಡಮ್ಮ ನನ್ನ ಚಿಕನ್ನು ಮಾಡಿಕೊಡು ಅಂತ. ನಾನು ಗ್ರೀನಿಶಾಗಿ ಒಟ್ಟು ಅವಳಿಗೆ ಟೇಸ್ಟಿಯಾಗಿ ಇಷ್ಟಪಡೋ ಥರ ಏನಾದರೂ ಒಂದು ಐಡಿಯಾ ಮಾಡಿ ಮಾಡಿ ಕೊಡ್ತೀನಿ. ಇವಾಗ ಅದಕ್ಕೆ ಚಪಾತಿ ಹಿಟ್ಟು ಕಲಸಿದ್ದೆ, ಚಪಾತಿನೂ ತಿನ್ನಬೇಕು, ಆ ಥರ ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡ್ತೀನಿ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಅದು ಸ್ವಲ್ಪ ಕತ್ಲಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಹಂಗಂತ ಲೈಕ್ ಕೊಡದೇ ಬಿಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿದೆ ಅವ್ರಿಗೆಲ್ಲನೂ ಕೂಡ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ನಾನು ಯಾವ ಥರ ಮಾಡ್ತೀನಿ ನೋಡೋಣ.
ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಲೈಟ್ ಹಾಕೋಣಂತೆ ನೋಡಿ ಥರ. ಫ್ರಂಟ್ ಕ್ಯಾಮ್ರಾ ಲೈಟ್ ಹಾಕಮಲ್ಲ.
ನಂದಾದ್ರೆ ಇನ್ನು ಅಪ್ಪುಟ ಕತ್ಲು, ಹೊರಗಡೆ ಬೇರೆ ಬಿಸಿಲಿಲ್ವಲ್ಲ, ಹಂಗಾಗಿ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸಿಗೆ ಹಾಕೋಣ ಅಂತ ದಪ್ಪ ದಪ್ಪ ಹೆಚ್ಚಿದ್ದೆ, ಇವಾಗ ಸಣ್ಣ ಸಣ್ಣ ಹೆಚ್ಕೊಂಡ್ಬಿಡ್ತೀನಿ. ಏನಾದರೂ ಐಡಿಯಾ ಮಾಡಬೇಕಲ್ವಾ ಊಟಕ್ಕೆ. ಕಸನ ರಸ ಮಾಡ್ಕೊಂಡು ತಿನ್ನುವಂತ ದೊಡ್ಡವ್ರು ಹೇಳಿದ್ದಾರೆ ಫ್ರೆಂಡ್ಸ್, ಕಸದಿಂದ ರಸ ಅಂತೇಳಿ. ಆ ಒಂದು ಸ್ಫೂರ್ತಿ ಮಾತು ಇವತ್ತು ನಾನು ಕಸ ಅಲ್ಲ, ಬಟ್ ಆದರೆ ಒಂದು ಐಡಿಯಾ ಮಾಡ್ತಾ ಇದ್ದೀನಿ. ಒಟ್ಟು ಅದಕ್ಕೆ ಹೋಲಿಕೆ ಆಗೋವಂಥದ್ದು ಒಂದು ಏನಾದರೂ ನಾನು ಕೂಡ ಗಂಟೆ ಆಗಿರೋದ್ರಿಂದ ಏನಾದರೂ ಮಾಡಿ ಹೊಟ್ಟೆ ತುಂಬಿಸ್ಬೇಕಷ್ಟೇ ಇವಾಗ. ಆ ಥರ ಮಾಡ್ತಾ ಇದ್ದೀನಿ. ಇದೆಲ್ಲ ಹೆಚ್ಕೊತಾ ಇದ್ದೀನಿ ಸಣ್ಣದಾಗಿ. ಮಿಕ್ಸಿಗೆ ಹಾಕೋದು ಅಂತ ದೊಡ್ಡ ದೊಡ್ಡಗೆ ಹೆಚ್ಚಿದ್ದು, ಈಗ ಚಿಕ್ಕ ಚಿಕ್ಕದು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಕಾಮಿಡಿ ಮಾಡ್ತೀನಿ ಅಂತ ನಗ್ಬೇಡ್ರಿ, ಬಟ್ ಕಾಮಿಡಿ ಚಾನಲ್ ಅಲ್ಲ ಇದು, ಡೈಲಿ ವ್ಲಾಗ್ಸ್. ನನ್ನ ಮಗಳು ನಗ್ಲಿ ಅಂತ ನಾನು ಮಾತಾಡ್ತಾ ಇರ್ತೀನಿ, ವಿತ್ ನಿಮಗೂ ಕೂಡ ಎಂಟರ್ಟೈನ್ಮೆಂಟ್. ಇವಾಗ ಇದನ್ನ ಜಜ್ಜಿದ್ರು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಈ ಥರ ಹೆಚ್ಚಾಗ್ತೀವಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಮಾಡ್ತೀವಲ್ಲ ಎಂಥದ್ದು ಮೆಣಸು ಒಂದು ಎಂಥದ್ದು ಪೆಪ್ಪರ್ ಚಿಕನ್ ಅಂತ ಮಾಡ್ತೀವಿ ಅವಾಗ ಈ ಥರನೇ ಹೆಚ್ಚಿ ಮಾಡೋಂಥ. ಅಯ್ಯೋ ಭಗವಂತ. ಫ್ರೆಂಡ್ಸ್, ನಂದು ವಾಯ್ಸು ಹೆಂಗಿದೆ ಗೊತ್ತಾ, ಲೋ ಇದೆ. ಏನಕ್ಕೆ ಗೊತ್ತಾ, ಹೊಟ್ಟೆ ಸೀತಾ ಇದೆ ತಳ, ಅದಕ್ಕೆ ಹೊಟ್ಟೆ ಊಟ ಬಿದ್ದಿಲ್ಲಲ್ಲ, ಅದಕ್ಕೆ ಸೌಂಡು ಮೆಲ್ಲಗೆ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಂಟು ಕೂಡ ಇಲ್ಲ, ಇಷ್ಟೊತ್ತಿಗೆ ಊಟ ಆಗಿರೋದು. ಶುಂಠಿನ ಸ್ವಲ್ಪ ಹಿಂಗೆ ಜಜ್ಕೋಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಪೀಸ್ ಮಾಡೋಷ್ಟು ಚೆನ್ನಾಗಿಲ್ಲ ಇದು ಶುಂಠಿ, ಎಳೆದಿಲ್ಲ, ಎಳೆದು ತೊಗೊಂಬಂದಿದ್ದು, ಬಟ್ ಆದರೆ ಅದು ನಾರು ಬಂದ್ಬಿಟ್ಟಿದೆ, ನಾರಾಗ್ಬಿಟ್ಟಿದೆ.
ಎಳೆದಿಲ್ಲ.
ಎಳೆದಾದ್ರೆ ಹಿಂಗೆ ಹೆಚ್ಕೋಬೋದು, ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೋದು, ತುರ್ಕೋಬೋದು. ಈ ಥರ ನಾರು ಬಂದ್ಬಿಡ್ತು ಅಂದರೆ ತುರ್ಕೊಳಕ್ಕೋಗಲ್ಲ, ಹೆಚ್ಕೊಳಕ್ಕೋಗಲ್ಲ ಫ್ರೆಂಡ್ಸ್. ಏನಾದರೂ ಮಾಡಬೇಕಷ್ಟೇ ಇವಾಗ. ಓ ಮೈ ಗಾಡ್, ಜಂಪ್ ಹೊಡಿತದೆ. ಇದ್ದೀನಿ. ಹಾಗೆ ಸ್ವಲ್ಪ ಲವಂಗ, ಹಾಗೆ ಈರುಳ್ಳಿ. ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ, ಅರ್ಧ ಕೆ ಜಿಗಲ್ವಾ ಸಾಕಷ್ಟು. ಇನ್ನೂ ಸ್ವಲ್ಪ ಹಾಕಿದ್ರು ಕೂಡ ನಡೆಯುತ್ತೆ, ನನಗೆ ಸಾಕು ಅಂತ ಸುಮ್ಮನಾಗಿರೋದು. ಜಜ್ಜಿಲ್ಲ ಫ್ರೆಂಡ್ಸ್, ಹೆಚ್ಕೊಂಡಿರೋಂಥದ್ದು ಬೆಳ್ಳುಳ್ಳಿ ಹೆಚ್ಚಿಟ್ಟಿದ್ದೀನಲ್ವಾ, ಅದು ಹಾಕ್ತಾ ಇದ್ದೀನಿ. ಹಾಗೆ ಶುಂಠಿನ ಸ್ವಲ್ಪ ಜಜ್ಕೊಂಡು ಇಟ್ಕೊಂಡಿದ್ದೀನಿ, ಶುಂಠಿನ ಜಜ್ಜಿಟ್ಟಿರೋಂಥದ್ದು ಇದು, ಅದು ಹಾಕ್ತಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಆಯಿತಾ.
ಅಲ್ಲಿ ನೋಡಿ ಫ್ರೆಂಡ್ಸ್, ಇದರ ಚಿಕ್ಕ ಚಿಕ್ಕದಾಗಿ ಎತ್ಕೊಡಿ ಅಂದ್ರೆ ದೊಡ್ಡದಾಗಿ ಎತ್ಕೊಟ್ಬಿಟ್ಟಿದ್ದಾರೆ. ಬಿರಿಯಾನಿಗೆ ಅಂತ ಲೆಗ್ ಪೀಸ್ ಹಾಕಿ ಅಂದ ಈ ಥರ ಮಾಡ್ಕೊಟ್ಬಿಟ್ಟಿದ್ದಾರೆ. ನಾನು ಚಿಕ್ಕದಾಗಿ ಲೆಗ್ ಪೀಸ್ ಹಾಕಿ ಸಣ್ಣದಾಗಿ ಮಾಡಿ ಅಂತ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆ ಸರಿ ಖುಷಿ ಲೆಗ್ ಪೀಸ್ ಅಂತ.
ಯಾಕೆ ಖುಷಿ? ಹಾಂ,
ಇವಾಗ ನಾನು ಚಿಕನ್ ಇದ್ರೊಳಗೆ ಹಾಕ್ತಾ ಇದ್ದೀನಿ, ಆಯ್ತಾ? ಫ್ರೆಂಡ್ಸ್, ಇದ್ರೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ನೀವು ನೋಡ್ಕೊಂಡು ಹಾಕಿ. ಹಾಗೆ ಸ್ವಲ್ಪ ಕಲರ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಅರಿಶಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ. ಇದೊಂದು 5 ನಿಮಿಷ ಬೆಂದ್ಕೊಳ್ಳಿ. ಇದಕ್ಕೆ ನಾನು ಹೊಸದಾಗಿ ಇದನ್ನ ಆ್ಯಡ್ ಮಾಡ್ತಾ ಇರೋಂಥದ್ದು. ಇದೇ ಫಸ್ಟ್ ಟೈಮು ಚಿಕನ್ ಅಂಗಡಿಗೆ ಹೋದಾಗ ತೊಗೊಂಬಂದಿದ್ದಂಥದ್ದು ನೋಡಿ. ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇರೋಂಥದ್ದು. ನೋಡೋಣ ಇದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ಇದನ್ನು ಯೂಸ್ ಮಾಡಿ ಹೇಳ್ತೀವಿ ಯಾವ ಥರ ಅಂತ. ಇದು ನೋಡಿ ನಾನು ಗ್ರೀನ್ ಚಿಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ ಇದ್ರ ಮೇಲೆ ಪಿಕ್ಚರ್ ಇದೆ, ಪುದೀನ ಚಿಕನ್ ಮಸಾಲ ಪೇಸ್ಟ್. ಇದು ಹೊಸ್ದಾಗಿ ನ್ಯೂ ತಂದಿರೋಂಥದ್ದು. ಇದು ಹೊಸ್ದಾಗಿ ಬಂದಿರೋ ಬ್ರ್ಯಾಂಡ್ ಅನ್ಸುತ್ತೆ. ಇತ್ತೀಚೆಗೆ ಎಲ್ಲೂ ಕಂಡಿರ್ಲಿಲ್ಲ, ಹೋದ ಸಲ ಹೋದಾಗ ನೋಡಿದ್ದೆ, ಈ ಸಲ ತೊಗೊಂಬಂದೆ.
ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ಮುಂಚೆಯಿಂದ ಇರ್ಬೋದೇನೋ ಅದು, ಬಟ್ ನಾವು ಯೂಸ್ ಮಾಡ್ತಿರೋದು ಇವತ್ತು.
ಹಾಂ, ಅದೇ ಅದೇ. ಹಾಂ ಫ್ರೆಂಡ್ಸ್, ಇವಾಗ ಇದು ಸ್ವಲ್ಪ ಬೆಂದಿದೆ ಅಲ್ವಾ, ನಾವೇನು ಹಾಕೋಣ, ಫಸ್ಟು ಈ ಪೇಸ್ಟ್ ಹಾಕ್ಬಿಡೋಣ ಫ್ರೆಂಡ್ಸ್. ಸ್ವಲ್ಪ ಪೆಪ್ಪರ್ ಹಾಕ್ಬಿಡೋಣ ಇದಕ್ಕೆ. ಗ್ರೀನ್ ಇಲ್ಲ, ಗ್ರೀನ್ ಚಿಲ್ಲಿ. ಪರವಾಗಿಲ್ಲ, ಮಿಕ್ಸ್ ಮಾಡ್ತಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂಥರ ಕರೆಂಟ್ ಇದೇ ಗ್ರೀನಿಶ್ ಬಂದಿದ್ದಕ್ಕೆ ನಾವೇನು ರುಬ್ಬಿಕೊಳ್ಳೋ ಅಂತ ಅವಶ್ಯಕತೆನೇ ಇಲ್ಲ.
ಇಲ್ಲೇ ಗ್ರೀನಿಶ್ ಬಂತು.
ನಮಗೆ ಇನ್ನೂ ಬೇಕು ಅಂತಂದರೆ ಫ್ರೆಂಡ್ಸ್, ಇದರಲ್ಲಿ ಏನೇನಿದೆ ಗೊತ್ತಾ? ಇದರಲ್ಲಿ ಪುದೀನ, ಮೆಂತೆ, ಕೊತ್ತಂಬರಿ 3 ಆ್ಯಡ್ ಆಗಿದೆ. ಇದನ್ನ ಹಾಕ್ತಾ ಇದ್ದೀನಿ.
ಅಲ್ಲಿ ಪೆಪ್ಪರ್ ಪೌಡರ್ ಇದೆ, ತರ್ತೀಯಾ?
ಆಯ್ತಾ?
ಹ್ಞೂ, ಫ್ರಿಜ್ಜಲ್ಲಿ.
ಪೆಪ್ಪರ್.
ಫ್ರೆಂಡ್ಸ್, ಇದಕ್ಕೆ ಹಸಿರುಕಾಯಿ ಹಾಕ್ತಾ ಇಲ್ಲ, ನಾನು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ, ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಆಯಿತಾ. ಒಂಥರ ಗೊಜ್ಜು ಟೈಪ್ ಇದು, ಜಾಸ್ತಿ ಏನು ಸಾರು ಥರ ಅಲ್ಲ, ನೀರೂ ಇಲ್ಲ. ಸ್ವಲ್ಪ ಇದಕ್ಕೆ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ನೀರು ಹಿಂಗೆ ಬಂತು.
ಅದು ನೀರೇನಂದರೆ ಪುದೀನ ಪೇಸ್ಟ್ ಇತ್ತಲ್ವ ಫ್ರೆಂಡ್ಸ್, ಅದು ನೀರು ಪುದೀನ ಪೇಸ್ಟಿಗೆ ಹಾಕಿ ತಗೊಂಡಿದ್ದಂಥದ್ದು. ಸಾಕು ಫ್ರೆಂಡ್ಸ್, ಇಷ್ಟನ್ನೇ ನಾನು ಈಗ ಕೂಗಿಸ್ಕೊಂತೀನಿ.
ಬೇಯುತ್ತೆ, ಸ್ವಲ್ಪ ನೀರು ಹಾಕ್ಬೇಕೇನಪ್ಪ?
ಸಾಕಲ್ಲ, ಇಷ್ಟೇ ಸಾಕು ಅನ್ಸುತ್ತೆ. ಅಲ್ವಾ? ಇದನ್ನ ಲಿಡ್ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್, ಒಂದು ವಿಷಲ್ ಬರಲಿ ಸಾಕು. ಕರೆಂಟ್ ಎಲ್ಲ ಮಿಕ್ಸಿಗೆ ಹಾಕಿದ್ಮೇಲೆ ಬಂದಿದೆ ನೋಡಿ ಫ್ರೆಂಡ್ಸ್. ಏನು ಗೊತ್ತಾ, ಮಿಕ್ಸಿಗೆ ಹಾಕಿಲ್ಲ ಸಾರಿ, ಏನೋ ಒಂದು ಐಡಿಯಾ ಮಾಡಿ ಒಟ್ಟು ಮಿಕ್ಸಿ ಕೇಳಕ್ಕಲ್ಲ. ಒಂದು ಏನು ಮಾಡಿದ್ ಗೊತ್ತಾ, ಕರೆಂಟು ಬೆಳಿಗ್ಗೆ ಹೋಗಿದ್ದು ಸಾಯಂಕಾಲ 6 ಗಂಟೆ ಬಂದಿತ್ತು. ಇದು ಈ ಅಡುಗೆ ನೆಚ್ಕೊಂಡು ಕೂತ್ಕೊಂಡಾಗಲ್ಲ, ಈಗಲೇ ಆಲ್ರೆಡಿ 1 ಗಂಟೆ ಆಗಿದೆ ಅಂತ ಹೇಳ್ಬಿಟ್ಟು ಮಾಡಿದೆ. ಹೆಂಗೆ ನನಗೆ ಐಡಿಯಾ ಬರುತ್ತಾ ಆ ರೀತಿ ಮಾಡಿದೆ. ನೋಡೋಣ, ಅದಿನ್ನು ಲಿಡ್ ಕ್ಲೋಸ್ ಓಪನ್ ಮಾಡಿಲ್ಲ. ನನ್ನ ಮಗಳು ಟೇಸ್ಟ್ ಮಾಡಿ ನೋಡಿ ಹೇಳ್ತಾಳೆ ಯಾವ ಥರ ಬಂದಿದೆ ಅಂತ. ಅದು ಓನ್ಲಿ ಒಂದು ಅರ್ಧ ಕೆಜಿದಲ್ವಾ, ಹೆಂಗೋ ನಾನು ಟ್ರೈ ಮಾಡ್ದಂಗೆ ಆಗುತ್ತೆ, ಯಾವ ಥರ ಅನ್ನೋದು. ಟೇಸ್ಟ್ ಚೆನ್ನಾಗಿತ್ತು ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಅದಕ್ಕೆ ಒಂದು 3-3 ಚಪಾತಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹೆಂಚು ಕೂಡ ಕಾಯ್ತಾ ಇದೆ ಅಲ್ಲಿ, ಚೆನ್ನಾಗಿ ಕಾಯ್ಲಿ ಅದು.
ಇದು ಅರೋಮ ಚೆನ್ನಾಗಿ ಬರ್ತೈತೆ.
ಹೌದಾ?
ಹ್ಞೂ.
ಇಲ್ಲಿ ಕರೆಂಟ್ ಹೆಂಗೆ ಅಂತಂದರೆ ಫ್ರೆಂಡ್ಸ್, ಇಲ್ಲಿ ಯಾವ ಟೈಮು ಇಂಪಾರ್ಟೆಂಟ್ ಆಗಿರುತ್ತೋ ಅಥವಾ ನಮಗೆ ಒಂದು ಕೆಲಸ ಇಂಪಾರ್ಟೆಂಟಾಗಿ ಏನು ಮಾಡೋದಕ್ಕೆ ನಿಂತಿರ್ತೀವೋ ಆ ಟೈಮಲ್ಲೇ ಕೈ ಕೊಡೋದಕ್ಕೆ ಕಲ್ತ್ಬಿಟ್ಟಿದೆ ಇಲ್ಲಿ. ಆ ಥರ ಒಂದು 3-4 ಸಲ ನಾವು ಬಂದು ಇಷ್ಟು ಸಲಕ್ಕೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋಂಥದ್ದು. ಒಳ್ಳೆ ಇಂಟ್ರೆಸ್ಟಾಗಿ ನಾನು ಏನಾದರೂ ದೋಸೆ ಮಾಡಿ ಅಥವಾ ಏನಾದರೂ ಒಂದು ಒಳ್ಳೆ ರೆಸಿಪಿ ಮಾಡುವಾಗ ಅಥವಾ ಈ ಇಷ್ಟಪಟ್ಟು ನಾನು ಜಾಸ್ತಿ ನಾವು ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ನಾವು ಬೈಲರ್ ಕೋಳಿ ತರೋದೇ ಇಲ್ಲ. ಅದರಲ್ಲೂ ಈ ಥರ ಗ್ರೀನಿಶಾಗಿ ಮಾಡಬೇಕು, ಏನೋ ಒಂದು ಐಡಿಯಾ ಮೇಲೆ ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಾಗಲೇ ಇದು ಮಿಕ್ಸಿಗೆ ಹಾಕಲೇಬೇಕಾಗಿತ್ತು. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಆ ಥರ ಎಲ್ಲ ಇವತ್ತೇ ಕೈ ಕೊಟ್ಬಿಡ್ತು.
ಗಾಯ್ಸ್, ಏನು ಗೊತ್ತಾ, ನಾವು ಪ್ರೀವಿಯಸ್ ವ್ಲಾಗ್ನಲ್ಲಿ ಒಂದು ಕ್ವಶನ್ ಕೇಳಿದ್ವಲ್ಲ, ಅದನ್ನು ನಾನು ಒಮ್ಮೆ ಕೇಳಿದ್ದೆ. ನನ್ನ ಆಶಾ ಅಂತ ಕರಿಬೇಡ, ಚಿಟ್ಟು ಅಂತ ಕರಿಬೇಡ, ಸೌಂದರ್ಯ ಅಂತ ಕರಿ, ರಿಯಲ್ ನೇಮ್ ಏನು, ಒರಿಜಿನಲ್ ನೇಮ್ ಏನು, ಅದನ್ನು ಕರಿ ಅಂತ ಹೇಳಿದ್ದೆ. ಅದಕ್ಕೆ ಮಮ್ಮಿ ನಿಮಗೆ ಬಿಟ್ಬಿಟ್ಟಿದ್ರು, ನೀವೇನು ಹೇಳ್ತೀರಾ ಅದನ್ನು ಹೆಸರು ಕೂಗ್ತೀನಿ ನಾನು ಅಂತ. ಸೌಂದರ್ಯ ಅಂತ ಕರೀರಿ ಅಂತ ಯಾರ್ಯಾರು ಕಮೆಂಟ್ ಮಾಡಿದ್ರಿ ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ನನಗೂ ಕೂಡ ಅದೇ ಇಷ್ಟ ಇದ್ದಿದ್ದು, ನಂಗೆ ಸೌಂದರ್ಯ ಅಂತ ಕರಿಬೇಕು ಅಂತಲೇ. ಸೊ ನೀವು ಕೂಡ ಸೌಂದರ್ಯ ಅಂತಲೇ ಕಮೆಂಟ್ ಮಾಡಿದ್ದೀರಲ್ಲ, ಸೊ ನಿಮ್ಮೆಲ್ಲರಿಗೂ thanks.
ಮಾಡ್ತಾ ಇದ್ದೀನಿ. ಅದು ನೀರು ಜಾಸ್ತಿ ಆಯಿತಾ?
ಹೌದಾ?
ಏನಿಲ್ಲ, ಅನ್ನಕ್ಕೆ ಪನ್ನಕ್ಕೆ ಕಲ್ಸ್ಕೊಳಕ್ಕೆ ಬೇಕಾ? ಈಗ ಒಂದು ಹೊತ್ತಿ ಖಾಲಿ ಆಗೋದಿಲ್ಲ, ಸಾಕು, ಖಾಲಿ
ಕಾಯಿ ಹಾಕಿಲ್ಲ, ಇದನ್ನು ಹಾಕ್ಬೇಕಿತ್ತು ನಾವೇನಾದ್ರು ಪುಡಿ ಮಾಡಿ.
ಓ ಏನು ಬೇಡ, ಸಾಕು, ಖಾಲಿ ಸಾಕು, ಟೇಸ್ಟಿಯಾಗಿರುತ್ತೆ.
ಏನಿದು ಅದು? ಏನದು? ಕಡಲೆ ಥಿಕ್ನೆಸ್ ಬಂದಿರೋದೇನೋ.
ಬೇಡ, ಅದೊಂಥರ ರುಚಿನೇ ಆಗಲ್ಲ.
ಸಾಕು.
ಸ್ವಲ್ಪ ರಫ್ ಇಟ್ಲ. ಆಶನ ಒಂದು ಊಟ 2 ಗಂಟೆಗೆ ಆಗಿದೆ. ಬಾ ಆಶಾ, ಊಟ ಮಾಡು.
ಊಟ ಅಲ್ಲ, ಬ್ರೇಕ್ಫಾಸ್ಟ್.
ಬ್ರೇಕ್ಫಾಸ್ಟ್ ಫ್ರೆಂಡ್ಸ್, 2 ಗಂಟೆಗೆ ಬ್ರೇಕ್ಫಾಸ್ಟ್ ಆಗಿರೋಂಥದ್ದು. ಆಶಾ ಇವಾಗ ಊಟ ಮಾಡಿ ಟೇಸ್ಟ್ ಹೇಳು. ಇದನ್ನ ಮಿಕ್ಸಿಗೆ ಹಾಕಿಲ್ಲ, ಮಿಕ್ಸಿ ಹಾಕಿ ಸ್ವಲ್ಪ ಥಿಕ್ನೆಸ್ ಬರ್ತಿತ್ತು, ಹಾಗೆ ಮಾಡಿದ್ದೀನಿ ಆಯ್ತಾ. ನಾನು ಇಟ್ಕೊಬಿಡ್ತೀನಿ ತಗೊಳ್ಳು.
ಆಯಿತು.
ಹಾಂ, ತಿಂತಿದ್ದೀನಿ. ಚೆನ್ನಾಗೈತೆ.
ಇದಕ್ಕೆ ನನ್ನ ಮಗಳು ಕಾಯಿ ಕಡಲೆ ಆ್ಯಡ್ ಮಾಡಿದರೆ ಚೆನ್ನಾಗಿರ್ತಿತ್ತು, ಸ್ವಲ್ಪ ಮಂದ ಬರ್ತಿತ್ತು ಅಂತ ಹೇಳಿದ್ಲು. ನಾನು ಕರೆಂಟ್ ಇದ್ದಿದ್ರು ಕೂಡ ಕಾಯಿ ಕಡಲೆ ಆ್ಯಡ್ ಮಾಡೋದಿಲ್ಲ ಫ್ರೆಂಡ್ಸ್, ಅದು ಟೇಸ್ಟೇ ಕೆಟ್ಟೋದಂಗೆ ಅನಿಸುತ್ತೆ. ಅದರಲ್ಲೂ ಕಡಲೆ ಹಾಕ್ಬಿಟ್ರಂತೂ ಒಂಥರ ಉಡಿ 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 ಅನಿಸ್ತಾ ಇರುತ್ತೆ, ನನಗೆ ಅದು ಯಾಕೋ ಇಷ್ಟ ಆಗಲ್ಲ. ಏನೋ ಒಂದು ಸ್ಪೂನ್ ಹಾಕ್ಬೋದು ಅಷ್ಟೇ ಗಸಗಸೆ ಕಡಲೆ ಆ ಥರದ್ದೆಲ್ಲ ಮಸಾಲೆ ಐಟಮ್ಸ್ ಜೊತೆಗೆ. ಬಟ್ ಆದರೆ ನಾನು ಜಾಸ್ತಿ ಓವರಾಗಿ ಹಾಕಲ್ಲ, ಚಟ್ನಿಗೆ ಹಾಕೋದೇ ರೇರು. ನಾನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಬರೀ ಶೇಂಗಾ ಬೀಜ ಆಮೇಲೆ ಕಾಯಿ ಆ ಥರದ್ದೇ ನಾನು ಇಷ್ಟಪಡ್ತೀನಿ. ಏನು ಅನಿವಾರ್ಯ ಇಲ್ಲದಾಗ ಮನೆ ಕಡಲೆ ಇತ್ತು ಅಂತಂದರೆ ಕಡಲೆ ಬೀಜ ಇಲ್ಲ ಅಥವಾ ಕಾಯಿ ಇಲ್ಲ ಅಂದರೆ ಮಾತ್ರ ನಾನು ಕಡಲೆನ ಜಾಸ್ತಿ ಯೂಸ್ ಮಾಡೋಂಥದ್ದು. ಬಟ್ ಹಾಗಂತ ಕಡಲೆ ತರದೇ ಇರಲ್ಲ, ಮನೇಲಿ ಕಡಲೆನೂ ಕೂಡ ಸ್ಟಾಕ್ ಇರುತ್ತೆ. ಇವಾಗ ನನ್ನ ಮಗಳಿಗೆ ನಾನು ಒಂದು ಬ್ಲೌಸ್ನ ರೆಡಿ ಮಾಡ್ತಾ ಇದ್ದೀನಿ, ಯಾವ ಥರ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಒಂದು ಬ್ಲೌಸ್ನ ಹೊಲ್ದಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ಅದೇ ಒಂದು ಇದ್ರ ಮೇಲೆ ಟ್ರೈ ಮಾಡ್ತಾ ಇದ್ದೀನಿ. ಅವಳು ಒಂದು ಗೋಲ್ಡ್ ಸ್ಯಾರಿ ತಗೊಂಡಿದ್ಲು, ಅದಕ್ಕೆ ಇದು ಆಪೋಸಿಟ್ ಕಾಂಬಿನೇಷನ್ ಸ್ಯಾರಿಗೆ ಒಂದು ಬ್ಲೌಸ್ ಮೆರೂನ್ ಕಲರು ಸಪ್ರೇಟ್ ತಂದಿರೋಂಥ ಬ್ಲೌಸ್ ಪೀಸು. ಇದು ಕಂಪ್ಲೀಟ್ ಆದಮೇಲೂ ಕೂಡ ಈ ಬ್ಲೌಸ್ ಯಾವ ಥರ ಬಂತು ಅನ್ನೋದು ಕೂಡ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಹೇಗನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ friends. Okay, take care, bye, love you all.